ಇಂಡಿಗೋ ವಿಮಾನದಲ್ಲಿ ಪೈಲಟ್ಗಳ ಕೊರತೆ ಉಂಟಾಗ್ಬಿಟ್ಟಿದೆ. ನೂರ ಎಪ್ಪತ್ತು ಇಂಡಿಗೋ ವಿಮಾನಗಳ ಸಂಚಾರ ರದ್ದಾಗಿದೆ. ಯಾರಾದರೂ ಏರ್ಪೋರ್ಟ್ ಇವತ್ತು ಹೋಗಿದ್ದರೆ, ಬೆಂಗಳೂರಿನ ಏರ್ಪೋರ್ಟ್ಗೋ ಹೈದರಾಬಾದ್ ಏರ್ಪೋರ್ಟ್ಗೋ ಹೋಗಿದ್ದಿದ್ರೆ ಗೊತ್ತಾಗ್ತಾ ಇತ್ತು ಯಾವ ಮಟ್ಟದ ಸಮಸ್ಯೆ ಆಗಿದೆ ಅಂತ ಹೇಳಿ. ಸಾವಿರಾರು ಜನ ರೀ, ಸಾವಿರಾರು ಜನ. ಫ್ಲೈಟ್ ಎಷ್ಟೊತ್ತಿಗೆ ಬರುತ್ತೆ ಗೊತ್ತಿಲ್ಲ, ನಾವು ಅಲ್ಲಿರಬೇಕಾ ಗೊತ್ತಿಲ್ಲ, ಆಚೆ ಬರೋಕ್ಕಾಗಲ್ಲ, ಕೆಲವರು ಆಲ್ರೆಡಿ ಒಳಗಡೆ ಹೋಗಿಬಿಟ್ಟಿದ್ರು. ಏನಂದರೆ ಅಲ್ಲಿ ಒಂಥರ ಹೋಗ್ತೀವೋ ಇಲ್ವೋ, ಇವತ್ತಾಗುತ್ತೋ ನಾಳೆ ಆಗುತ್ತೋ, ಪೈಲಟ್ಗಳು ಬರ್ತಾರೋ ಬರಲ್ವೋ, ವಿಮಾನ ಹಾರಿಸ್ತಾರೋ ಇಲ್ವೋ, ಈ ಥರದ್ದೇ. ಬೆಂಗಳೂರು, ಮುಂಬೈ, ಹೈದರಾಬಾದ್, ದೆಹಲಿ, ಜೈಪುರ ಸೇರಿ ಹಲವು ಕಡೆಯಿಂದ ಹೊರಡಬೇಕಾಗಿತ್ತು ವಿಮಾನಗಳು. ಅವೆಲ್ಲವೂ ರದ್ದಾಗ್ಬಿಡ್ತು ಏಕಾಏಕಿ. ಏನೋ ಒಂದು ವಿಮಾನ ರದ್ದಾಗುತ್ತೆ, ಎರಡು ವಿಮಾನ ರದ್ದಾಗುತ್ತೆ, ಯಾವುದೋ ರಿಪ್ಲೇಸ್ಮೆಂಟ್ ಮಾಡ್ತಾರಪ್ಪ, ಇನ್ನೊಂದು ವಿಮಾನ ಕೊಡ್ತಾರೆ ಅಂತ ಹೇಳಬಹುದು. ಇದು ಹಾಗಲ್ಲ, ನೂರಾರು ವಿಮಾನಗಳು, ನೂರಾರು ವಿಮಾನಗಳು ಬರದೇ ಇದ್ದರೆ ಗತಿ ಏನು? ಯಾರೋ ಬೇರೆ ದೇಶಕ್ಕೆ ಹೋಗಬೇಕಿರುತ್ತೆ, ಯಾರೋ ನಮ್ಮ ದೇಶದ ಒಳಗಡೆ ಓಡಾಡಬೇಕಾಗಿರುತ್ತೆ, ಯಾರೋ ದೂರದ ದೇಶಗಳಿಗೆ ಹೋಗಬೇಕಾಗಿರುತ್ತೆ. ಎಲ್ಲರೂ ಅಲ್ಲೇ ಒಂಥರ ನಿಂತಲ್ಲೇ ನಿಂತುಬಿಟ್ಟಿದ್ರು ಅಂತ ಪ್ರಯಾಣಿಕರು ಪರದಾಡ್ತಾ ಇದ್ದರು. ವಿಮಾನ ನಿಲ್ದಾಣಗಳಲ್ಲಿ ಸಿಬ್ಬಂದಿ ಪ್ರಯಾಣಿಕರ ಮಧ್ಯೆ ಸಾಕಷ್ಟು ಗಲಾಟೆ ಆಗ್ತಾ ಇತ್ತು. ನಿನ್ನೆಯಿಂದ ಏರ್ಪೋರ್ಟಲ್ಲೇ ಕಾಯ್ತಾ ಇದ್ದಾರೆ ಜನ. ದೆಹಲಿ ಮೂವತ್ತೆಂಟು, ಬೆಂಗಳೂರು ನಲವತ್ತೆರಡು ಇಂಡಿಗೋ ವಿಮಾನಗಳು ರದ್ದಾದವು. ದೆಹಲಿಗೆ ಹೋಗಬೇಕಾಗಿದ್ದಂತಹ ಮೂವತ್ತೆಂಟು ವಿಮಾನ, ಬೆಂಗಳೂರಿಗೆ ಬೆಂಗಳೂರಿಂದ ನಲವತ್ತೆರಡು ವಿಮಾನ ಇಂಡಿಗೋ ವಿಮಾನಗಳು ರದ್ದಾಗ್ತವೆ ಇಲ್ಲಿ. ಇನ್ನೊಂದು ಕಡೆ ಹೈದರಾಬಾದಲ್ಲಿ ಹತ್ತೊಂಬತ್ತು, ಅಹಮದಾಬಾದ್ನಲ್ಲಿ ಇಪ್ಪತ್ತೈದು, ಇಂದೋರಲ್ಲಿ ಹನ್ನೊಂದು, ಕೋಲ್ಕತ್ತಾದಲ್ಲಿ ಹತ್ತು, ಸೂರತ್ನಲ್ಲಿ ಎಂಟು ವಿಮಾನ ರದ್ದಾಗ್ಬಿಡುತ್ತೆ. ನಾಳೆ ಇನ್ನೂ ಹೆಚ್ಚಿನ ವಿಮಾನಗಳ ಹಾರಾಟ ರದ್ದಾಗುವಂಥ ಸಾಧ್ಯತೆ ಇದೆ. ನವೆಂಬರ್ನಲ್ಲಿ ಇಂಡಿಗೋ ಸಾವಿರದ ಇನ್ನೂರ ಮೂವತ್ತೆರಡು ವಿಮಾನಗಳ ಹಾರಾಟ ರದ್ದಾಗಿತ್ತು. ಕಾರಣ ಕೇಳಿ ಇಂಡಿಗೋ ಏರ್ಲೈನ್ಸ್ಗೆ ಕೇಂದ್ರ ನೋಟಿಸನ್ನು ಜಾರಿ ಮಾಡಿದೆ. ಇಲ್ಲಿ ಪೈಲಟ್ಗಳ ಕೊರತೆ ಯಾಕಪ್ಪ? ಪೈಲಟ್ಗಳ ಕೆಲಸದ ಅವಧಿ ಕಡಿತದಿಂದ ವಿಮಾನಗಳ ವ್ಯತ್ಯಯ ಆಯಿತು. ಪೈಲಟ್ಗಳಿಗೆ ವಿಶ್ರಾಂತಿ ಕೊಟ್ಟು ಅಪಘಾತ ಇಳಿಕೆಗೆ ಪ್ಲಾನ್ ಮಾಡ್ತಾ ಇತ್ತು ಇಂಡಿಗೋ. ತೀರಾ ಅವರು ತುಂಬ ಶ್ರಮ ಹಾಕಿಬಿಟ್ರೆ, ಅವರ ವಿಶ್ರಾಂತಿ ರಹಿತರಾಗಿ ಪೈಲಟ್ಗಳು ಕೆಲಸ ಮಾಡ್ತಾ ಇದ್ದರೆ ಅದು ಅಪಘಾತಗಳಿಗೆ ಕಾರಣ ಆಗಬಹುದು ಅಂಥೇಳಿ ವಿಶ್ರಾಂತಿ ಕೊಡೋಣ ಅಂತ ಪ್ಲಾನ್ ಮಾಡಿಕೊಂಡ್ರೆ ಇವರು. ಸಂಭವಿಸಬಹುದಾದ ಅಪಘಾತ ಕಡಿಮೆಗೊಳಿಸೋ ಉದ್ದೇಶ ಇತ್ತು. ನವೆಂಬರ್ ಒಂದರಿಂದ ವಿಮಾನದ ಕೆಲಸದ ಸಮಯದ ಮಿತಿ ನಿಯಮ ಜಾರಿಯಾಯಿತು. ನಿಯಮದ ಪ್ರಕಾರ ಸಿಬ್ಬಂದಿ ದಿನಕ್ಕೆ ಕನಿಷ್ಠ ಎಂಟು ಗಂಟೆ ಮಾತ್ರ ಕೆಲಸ ಮಾಡಬೇಕು ಅವರು. ಗರಿಷ್ಠವೂ ಅದೇ, ಕನಿಷ್ಠವೂ ಅದೇ. ಅಂದರೆ ಒಬ್ಬ ಪೈಲಟ್ ವಾರಕ್ಕೆ ಮೂವತ್ತೈದು ಗಂಟೆ, ತಿಂಗಳಿಗೆ ನೂರ ಇಪ್ಪತ್ತೈದು ಗಂಟೆ, ವರ್ಷಕ್ಕೆ ಸಾವಿರ ಗಂಟೆ ಮಾತ್ರ ಹಾರಾಟ ಮಾಡಬೇಕು ಅಂತ. ಈ ಹಿಂದೆ ರಾತ್ರಿ ವೇಳೆ ಒಬ್ಬ ಪೈಲಟ್ ಆರು ವಿಮಾನಗಳನ್ನು ಲ್ಯಾಂಡ್ ಮಾಡಬಹುದಾಗಿತ್ತು. ಈಗ ಆರು ವಿಮಾನಗಳ ಬದಲಿಗೆ ಎರಡು ಬಾರಿಗೆ ಅದನ್ನು ಇಳಿಸಲಾಗಿದೆ. ಹೀಗಾಗಿ ರಾತ್ರಿ ವೇಳೆ ಹೆಚ್ಚಿನ ವಿಮಾನ ನಡೆಸೋದಕ್ಕೆ ಪೈಲಟ್ಗಳೇ ಇಲ್ಲ. ಪೈಲಟ್ ಕೊರತೆಯಿಂದ ವಿಮಾನ ರದ್ದಾಯಿತು. ವಿಳಂಬಕ್ಕೆ ಇದು ಕಾರಣ.
एट ओ क्लॉक की फ्लाइट को आपने ट्वेल्व फोर्टी कर दिया है।
तो अधिकारियों के क्या जवाब है? क्या उनके जवाब से आप संतुष्ट हैं?
हिसाब से ना सेफ्टी कंसर्न्स है, ना कोई स्टे प्रोवाइड कर रहे हैं, ना कोई एस्टिमेटेड फ्लाइट डिटेल्स है।
फ्लाइट इसलिए डिले हुआ क्योंकि इनका कैप्टन ही नहीं आया उड़ाने के लिए।
तो कोई यहाँ जिम्मेदार अधिकारी उपस्थित नहीं है?
चले गए वो तो, यहाँ पे जो थे वो चले गए।
तो अब आप क्या चाहते हैं, आप क्या करेंगे अब?
इनकी बातों पे सर जरा भी भरोसा नहीं है, हर बात पे ये गोलमोल जवाब दे रहे हैं।
आप एयरपोर्ट कितने बजे आ चुके थे शाम को?
सेवन ओ क्लॉक से I am staying waiting here for the flight.
ठीक है, ठीक।
एट ओ क्लॉक की फ्लाइट को।